ಈ ಒಂದು ಚಾರಣಕ್ಕೆ ಏನ್ ಬರ್ತಾರೆ ಪ್ರವಾಸಿಗರು, ಅವ್ರ ಬಗ್ಗೆ ಕೆಲವೊಂದು ಈ ಕಾಡಿನ ವಿಶೇಷ ಮತ್ತೆ ಚಾರಣದ ಬಗ್ಗೆ ರೂಲ್ಸ್ ರೆಗ್ಯುಲೇಷನ್ ಹೇಳ್ತಾರೆ. ಇವತ್ತು ಅಭಿಜಯ್ ಸ್ವಲ್ಪ ಕೆಲವೊಂದೆರಡು ಮಾತುಗಳನ್ನ ಹೇಳ್ತಾರೆ, ಕೇಳಿ ಸರ್.
ಸರ್, ನನ್ನ ಹೆಸರು ಅಭಿಜಿತ್ ಜೈನ್ ಅಂತ. ಇವತ್ತು 10 ಜನ ಟೀಮ್ನ ಕರ್ಕೊಂಡು ಗಂಗಡಿಕಲ್ ಟ್ರೆಕ್ಕಿಂಗ್ ಬರ್ತಾ ಇದ್ದೀನಿ. ಇದು ನಿಮಗೆ ಹೈಟ್ ಬಂದ್ಬಿಟ್ಟು MSL ಅಂದ್ರೆ ಮೀಟರ್ ಫ್ರಮ್ ಸಿ ಲೆವೆಲ್ ಇಂದ 1436 ಮೀಟರ್ಸ್ ಇದೆ. ಓಕೆ, ಆಮೇಲೆ ಇದು up and down 4 + 4 8 kilometre ಆಗುತ್ತೆ. ಈಗ ನಾವು ಹೋಗ್ತಿರೋದು ನಿಮಗೆ ಡೆನ್ಸ್ ಫಾರೆಸ್ಟ್ ಇದೆ ಮತ್ತೆ ಗ್ರಾಸ್ ಲ್ಯಾಂಡ್ ಇದೆ.
ತಂದೆ ತಾಯಿಗಳು ಈ ರೀತಿ ಪ್ರಕೃತಿ ನಡುವೆ ಕರ್ಕೊಂಡು ಬಂದ್ರೆ ಮಕ್ಕಳು ತಮಗೆ ಅರಿವಿಗೆ ಬರ್ದಿರತಕ್ಕಂಥ ಎಷ್ಟೋ ವಿಚಾರಗಳನ್ನ ಈ ಪ್ರಕೃತಿ ನಡುವೆ ಕಲಿತಾರೆ ಅಂತೇಳಿ ನನ್ನ ಅನಿಸಿಕೆ.
ಆಗಿದೆ. ಆಮೇಲೆ ಪ್ರಕೃತಿ ಮಾತ್ರ ಬಹಳ ಮನೋಮೋಹಕವಾಗಿದೆ.
ಶುಭ ಮುಂಜಾನೆಯ ಈ ಸುಂದರ ಪರಿಸರ ನಿಜವಾಗ್ಲೂ ಮನಸ್ಸಿಗೆ ಉಲ್ಲಾಸ ಕೊಡ್ತಕ್ಕಂಥದ್ದು. ಇಲ್ಲಿ ನಾವು
ಗಂಗಡಿಕಲ್ ಚಾರಣದ ಅಂತಿಮ ಘಟ್ಟದಲ್ಲಿದ್ದೇವೆ. ಇಲ್ಲಿವರೆಗೆ ಮಳೆ ಬರ್ತಾ ಇರಲಿಲ್ಲ. ಈಗ ಮಳೆ ಬಂದು ಬ್ಯಾಗಲ್ಲಿದ್ದಂಥ ಎಲ್ಲ ರೈನ್ಕೋಟ್ಗಳು ಈಗ ಮೈ ಮೇಲಿದೆ.
ನೋಡಿ, ಅವಾಗ ಈ ರಸ್ತೆ ಇರ್ಲಿಲ್ಲ ಅಲ್ಲ ದೇವು?
ಹಾ, ಇಲ್ಲ ಇಲ್ಲ, ರಸ್ತೆ ಇರ್ಲಿಲ್ಲ, ಕಾಲ್ದಾರಿ ಇತ್ತು.
ಈ ರಸ್ತೆ ಇರ್ಲಿಲ್ಲ, ಕಾಲ್ದಾರಲ್ಲಿ ಹೋಗ್ಬೇಕಿತ್ತು.
ಕಾಲ್ದಾರಿ ಬಿದ್ದು ಹೋಗ್ತಿದ್ವಿ, ಜಾರಾಡಿ.
ಕಾಲ್ದಾರಿ. ಸೊ ಬಿದ್ದು ಹೋಗ್ತಾ ಇದ್ದು. ಇವತ್ತು ರಸ್ತೆ ಇದೆ, ಅಂದ್ರೆ 4 ವೀಲರ್ ಹೋಗೋಷ್ಟು ದೊಡ್ಡ ರಸ್ತೆ ಇದೆ, ಹೋಗ್ತಾ ಇದೆ. ನಮ್ ಲಕ್ಕಿ ಏನಂತಂದ್ರೆ ಮಳೆ ಹುಟ್ಟಿದ್ದೇ ಕುದುರೆಮುಖದಲ್ಲಿ ಅಂತ ಹೇಳ್ಬೋದು. ಆ ಲೆವೆಲ್ಗೆ ಮಳೆ ಬರ್ತಾ ಇತ್ತು. ರಸ್ತೆ ನೋಡ್ರೆ ಗೊತ್ತಾಗತ್ತೆ. ಇವತ್ತು ನಮ್ಮ ಲಕ್ಕಿಗೆ ಮಳೆ ಇಲ್ಲ.
ಮಳೆ ಇಲ್ಲ, ಮೋಡ ಇದೆ.
ಸೊ ಬಹಳ ಚೆನ್ನಾಗಿದೆ, ಮೋಡ ಇದೆ. ಬಟ್ ಜಿಗಣೆಗಳ ಕಣ್ಣಿಗೆ ಕಂಡಿಲ್ಲ, ನಿಜ
ಕಾಲಿಗೆ ಒಂದು ಕಚ್ಚಿ ಆಯ್ತು.
ಕಚ್ಬಿಟ್ಟಿದೆ. ಜಿಗಣಗಳನ್ನು ತುಂಬಾ ಜಿಗಣಗಳಿದೆ ಇಲ್ಲಿ. ಗಂಗಡಿ ಕಲ್ಲು ಅಂತಂದ್ರೆ ಒಂದ್ ಸಮಯದಲ್ಲಿ ಏನಾಯ್ತು ಅಂದ್ರೆ, ನನಗ್ ಗೊತ್ತಿರೋ ಪ್ರಕಾರ ಈ ಗಂಗಡಿ ಕಲ್ಲಲ್ಲಿ ಗಣಿಗಾರಿಕೆ ಮಾಡ್ಬೇಕು ಅಂತ ಹೇಳಿ ಒಂದು ಪ್ಲಾನ್ ಇತ್ತು. ಸೊ ಕುದುರೆಮುಖ ಫ್ಯಾಕ್ಟ್ರಿ ಬಂದಾಗ್ಲಿಕ್ಕೆ ಕಾರಣ ಒಂದು ಈ ಗಂಗಡಿ ಕಲ್ಲನ್ನ ನಾವು ತಗೋಬೇಕು ಅಂದ್ರೆ, ಇಲ್ಲಿ ನೋಡಿ ರಸ್ತೆ ನೋಡ್ರೆ ಗೊತ್ತಾಗತ್ತೆ, ಕಲ್ಲುಗಳ ರಾಶಿನೇ ಇದೆ. ಈ ಕಲ್ಲುಗಳಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇದೆ. ಇಲ್ಲೂ ಕೂಡ ಗಣಿಗಾರಿಕೆ ಮಾಡ್ಬೇಕು ಅಂತೇಳಿ ಪ್ಲಾನ್. ವನ್ಯಜೀವಿ ಸಂರಕ್ಷಣಾ ಒಂದು ಟೀಮ್ ಏನಿದೆ ಅವರು ಇದನ್ನ ಮಾಡಬಾರ್ದು, ಗಂಗಡಿ ಕಲ್ಲನ್ನು ವಶಪಡಬಾರ್ದು, ಪರಿಸರ ನಾಶ ಆಗಬಾರ್ದು ಅಂತೇಳಿ ಆಂದೋಲನ ಮಾಡಿ ಕೋರ್ಟಿಗೆ ಎಲ್ಲ ಅರ್ಜಿ ಹಾಕಿದ್ಮೇಲೆ ಈ ಒಂದು ಪ್ಲಾನ್ ಕೈ ಬಿಡಲಾಯ್ತು. ಸ್ನೇಹಿತರೆ, ಗಂಗಡಿ ಕಲ್ಲಲ್ಲಿ ಚಾರಣಕ್ಕಂತ ಏರ್ಪಟ್ಟಾಗ ಅವ್ರ ಗೈಡ್ಗಳು ಬೇಕಾಗುತ್ತೆ. ಸೊ ಗೈಡ್ಗೆ ಏನಾಗಿದೆ ಅಂದ್ರೆ, ದೇವರಾಜರು ಅರಣ್ಯ ಇಲಾಖೆಯಿಂದ ಅವರಿಗೆ ಒಂದು ರಿಸ್ಟ್ರಿಕ್ಷನ್ ಮತ್ತೆ ಕೆಲವೊಂದು ಪಾಲಿಸಿ, ಕೆಲವೊಂದು ಪ್ಲಾನ್ ಮಾಡ್ಕೊಟ್ಟಿದ್ರೆ ಅದೇ ಪ್ರಕಾರ ಗೈಡ್ ಮಾಡ್ತಾರೆ.
ಗೈಡ್ಗಳು
ಸೊ ಹೇಳಿ ಸರ್, ಎಷ್ಟು ಜನ ಗೈಡ್ಸ್ ಇದ್ರಿ ನೀವು?
ನಾವೊಂದು 70 ಜನ ಇದೀವಿ. ಈಗ ರೆಗ್ಯುಲರ್ ಆಗಿ 40 ಜನ ಬರ್ತಾ ಇದೀವಿ. ಕುರಿಂಜಲ್ ಮತ್ತೆ ಗಂಗಡಿಕಲ್ಲು ಕುದುರೆಮುಖ ಅರಣ್ಯ ಇಲಾಖೆ ವತಿಯಿಂದ ಎರಡು ಕಡೆಗೆ ನಾವೇ ಗೈಡಾಗಿ ಹೋಗ್ತಾ ಇದೀವಿ. ಒಂದೊಂದ್ ದಿನ ಗಂಗಡಿಕಲ್ ಹೋಗ್ತೀವಿ, ಒಂದ್ ದಿನ ಕುರಿಂಜಲ್ ಹೋಗ್ತೀವಿ. ಹೇಗಿದೆ ಅಂದ್ರೆ, ಹೋಗ್ಬೇಕಾದ್ರೆ ಒಂದೊಂದ್ ದಿನ 60-70 ಜನ ಗೈಡಿಗೂ ಮೀರಿ ಜನ ಇರ್ತಾರೆ, ಒಂದೊಂದ್ ದಿನ ಕಮ್ಮಿ ಇರ್ತದೆ. ನಾವು ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಗೈಡ್ಗಳು ಸುಧಾರಿಸ್ಕೊಂಡು ಹೋಗ್ತೀವಿ. ಮತ್ತೆ ನಮಗೆ ತುಂಬಾ ಸಹಕಾರ ಅಂದ್ರೆ ಅರಣ್ಯ ಇಲಾಖೆಯಿಂದ ಪ್ರತಿ ಅಧಿಕಾರಿಗಳು ನಮಗೆ ಮಾಹಿತಿ ಕೊಟ್ಟು ಹೋಗ್ಬೇಕಾದ್ರೆ ಪಥದಲ್ಲಿ ಹೋಗ್ಬೇಕು, ಬಂದಂತ ಕಸ್ಟಮರ್ನ ಚೆನ್ನಾಗಿ ನೋಡ್ಕೊಬೇಕು, ಯಾವುದೇ ತರ ತೊಂದರೆ ಆಗಬಾರ್ದು. ಮತ್ತೆ ಏನಂದ್ರೆ ಮೇಯ್ನು ನಾವು ಬಂದಂತ ಕಸ್ಟಮರ್ ಹತ್ರ ಯಾವ್ದು ಹಣವನ್ನು ತಗೊಳ್ಳೋಂತಿಲ್ಲ. ಮತ್ತೆ ಪೇಮೆಂಟ್ ನಮಗೆ ನೀವು ಕೊಟ್ಟಂತ 1,000 ಗೈಡ್ ಫೀಸ್ ಏನು ಕಟ್ಟಿರ್ತೀರಾ, ಅರಣ್ಯ ಇಲಾಖೆಯಲ್ಲೇ ನೀವು ಹಾಕಿ ರಸೀದಿ ಕೊಟ್ಟಿರ್ತಾರೆ.
ಮತ್ತೆ ನಿಮ್ಗೆ ಹೆಂಗೆ, ನಿಮ್ಗೆ ಪೇಮೆಂಟ್ ಎಲ್ಲ ಹೇಗೆ ಮಾಡ್ತಾರೆ?
ವಿತ್ ನೀವು ಯಾವುದೇ ಗಾಡಿ ತಂದಿದ್ದೀವಿ ಅದಕ್ಕೆ ವೆಹಿಕಲ್ ಪಾರ್ಕಿಂಗಿಗೆ ಹಾಕಿರುವಂಥ ಹಣ, 2 ವೀಲ್ ಆದರೆ 25 ರೂಪಾಯಿ, 4 ವೀಲ್ ಕಾರ್ ಆದರೆ 50, ಆಮೇಲೆ TT ಗಾಡಿ ಆದರೆ 100, ಬಸ್ ಆದರೆ 150 ರೂಪಾಯಿ. ಅದನ್ನು ಸೇರಿಸಿ ನಿಮಗೆ ಅದು ಹಣ ಕಟ್ಸ್ಕೊಂಡು ಪಾರ್ಕಿಂಗ್ ನಾವು ಸರ್ಕಾರ ವತಿಯಿಂದ ನಮಗೆ ಈಗ ಮೊದಲು ತುಂಬ ಲೇಟ್ ಆಗ್ತಿತ್ತು, ಈಗ ತಿಂಗಳು ಅಥವಾ 2 ತಿಂಗಳಿಗೆ ಒಮ್ಮೆ ನಮಗೆ ಪೇಮೆಂಟ್ ಮಾಡ್ತಾರೆ ಅರಣ್ಯ ಇಲಾಖೆ ವತಿಯಿಂದನೇ.
ಸರ್ಕಾರದ ವತಿಯಿಂದ ನಿಮ್ಗೆ ಪೇ ಮಾಡ್ತಾರೆ.
ಹಾಗಾಗಿ ನಾವು ಬಂದಂಥ ಗೈಡ್ಗಳಿಗೆ ಯಾವುದೇ ಥರದ್ದು ಹಣ ಕೊಡುವಂಥ ಅವಶ್ಯಕತೆ ಇಲ್ಲ, ಗೈಡ್ಗಳು ಕೇಳುವಂಥದ್ದು ಇಲ್ಲ.
ಇವತ್ತು ಲೋಕಲ್ ಗೈಡ್ ಆದಂತಹ ಅಭಿಜಿತ್ ಜೈನ್ ನಮ್ಮ ಜೊತೆ ಇದ್ದಾರೆ.
ಅಭಿಜಿತ್ ಜೈನ್.
ಸೊ ಜೈನ್ ಅವರು ಕೂಡ ಈ ಒಂದು ಚಾರಣಕ್ಕೆ ಏನ್ ಬರ್ತಾರೆ ಪ್ರವಾಸಿಗರು, ಅವ್ರ ಬಗ್ಗೆ ಕೆಲವೊಂದು ಈ ಕಾಡಿನ ವಿಶೇಷ ಮತ್ತೆ ಚಾರಣದ ಬಗ್ಗೆ ರೂಲ್ಸ್ ರೆಗ್ಯುಲೇಷನ್ ಹೇಳ್ತಾರೆ. ಇವತ್ತು ಅಭಿ ಜೈನ್ ಸ್ವಲ್ಪ ಕೆಲವೊಂದೆರಡು ಮಾತುಗಳನ್ನ ಹೇಳ್ತಾರೆ, ಕೇಳಿ ಸರ್.
ಸರ್, ನನ್ನ ಹೆಸರು ಅಭಿಜಿತ್ ಜೈನ್ ಅಂತ. ಇವತ್ತು 10 ಜನ ಟೀಮ್ನ ಕರ್ಕೊಂಡು ಗಂಗಡಿ ಕಲ್ ಟ್ರೆಕ್ಕಿಂಗ್ ಬರ್ತಾ ಇದ್ದೀನಿ. ಇದು ನಿಮಗೆ ಹೈಟ್ ಬಂದ್ಬಿಟ್ಟು MSL ಅಂದರೆ ಮೀಟರ್ ಫ್ರಮ್ ಸಿ ಲೆವೆಲಿಂದ 1436 ಮೀಟರ್ಸ್ ಇದೆ. ಓಕೆ, ಆಮೇಲೆ ಇದು up and down 4 + 4 8 kilometre ಆಗುತ್ತೆ. ಈಗ ನಾವು ಹೋಗ್ತಿರೋದು ನಿಮಗೆ ಡೆನ್ಸ್ ಫಾರೆಸ್ಟ್ ಇದೆ ಮತ್ತು ಗ್ರಾಸ್ ಲ್ಯಾಂಡ್ ಇದೆ. ಸೊ ಎಂಜಾಯ್ ಮಾಡ್ತಾ ಹೋಗಿ, ಯಾವುದೇ ರೀತಿ ಸ್ಪೀಕರ್ ಆಗಲಿ ಕಿರ್ಚೋದಾಗಲಿ ಮಾಡಬೇಡಿ. ಕಿರ್ಚಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಾಣಿಗಳಿದ್ರೆ ಓಡೋಗುತ್ತೆ ಆ ಕಡೆ ಈ ಕಡೆ. ಸೊ ನಿಮಗೆ ಸೈಟಿಂಗ್ ಆಗಲ್ಲ. ಮತ್ತೆ ನಿಮಗೆ ಮೇಲ್ಗಡೆ ಹೋದ್ರೆ ನಿಮಗೆ ಅಲ್ಲಿ Lakkidam back water full view ಕಾಣಿಸುತ್ತೆ ಕ್ಲಿಯರ್ ಇದ್ರೆ. ಕ್ಲಿಯರ್ ಇಲ್ಲ ಅಂದ್ರೆ ಏನಿಲ್ಲ, ಹೋಗಿ ಪುಳಿಯೋಗರೆ ತಿಂದು ವಾಪಸ್ ಬರ್ತೀರಲ್ಲ ಅಷ್ಟೇ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಅಭಿ ಅಂತ ಹೇಳಿ. ಸೊ ಇದು ಟೀಮ್ ನೋಡ್ತಾ ಇದ್ರಲ್ಲ, ಇವರು ಎಲ್ಲ ತುಂಬಾ ಅಂದ್ರೆ ಈ ವರ್ಷದಲ್ಲಿ ಒಂದು 25 2025ಕ್ಕೆ 25 ಟ್ರೆಕ್ಕಿಂಗ್ ಮಾಡ್ಬೇಕಂತ ಹೇಳಿ ಆಲ್ರೆಡಿ 20, ಇದು 21ನೇ ಟ್ರೆಕ್ಕಿಂಗು. ಸೊ ನಿನ್ನೆ ತಾನೇ 25 ನೇತ್ರಾವತಿ ಮುಗಿಸವ್ರೆ. ಸೊ ಚಾಲೆಂಜ್ ತಗೊಂಡು ಮಾಡ್ತಾ ಇರುವಂತ ಟೀಮ್ ಇವರು. ಸೊ ನೆಕ್ಸ್ಟ್ ಇನ್ನ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಸೊ ಇನ್ನೂ ತುಂಬಾ ಟ್ರೆಕ್ಕಿಂಗ್ ಮಾಡೋ ಉತ್ಸಾಹದಲ್ಲಿದ್ದಾರೆ ಇವರುಗಳೆಲ್ಲಾರು.
ಫೇಸ್ ಹಾಕಿದ್ರೆ.
ಸೊ ನಂದು ಎಕ್ಸ್ಪೀರಿಯನ್ಸ್ ಈ ಒಂದು ಕುದುರೆಮುಖ ಬೆಲ್ಟ್ ಅಲ್ಲಿ ಒಂದು 10 ವರ್ಷದಿಂದ ಇದೆ ಅಭಿ ಅವ್ರ ಜೊತೆಗೆ, ಮತ್ತೆ ಇನ್ನೂ ತುಂಬಾ ಜನ ಇದ್ದಾರೆ ಅವ್ರಗಳ ಜೊತೆಗೆ ಈ ಬೆಲ್ಟ್ಗಳಿಗೆ ಒಂದು 10 ವರ್ಷದಿಂದ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ. ಗಡಾಯಿಕಲ್ ಇರ್ಬೋದು, ಗಂಗಡಿಕಲ್ಲು, ಕುದುರೆಮುಖ, ನೇತ್ರಾವತಿ, ಕುರಂಜಿಲು, ಈ ತರ ಎಲ್ಲಾನು ಸುಮಾರು ಟೀಮ್ಸ್ಗಳು ಬರ್ತಾ ಇದೆ ನಮ್ದು. ಸೊ ಚೆನ್ನಾಗಿ ಆಗ್ತಾ ಇದೆ.
ನಾಳೆ ಕುರಂಜಲ್,
ಸೊ ನಾಳೆ ಇದೇ ಟೀಮು ಮತ್ತೆ ಕುರಂಜಿಲ್ ಮಾಡ್ತಾ ಇದಾರೆ.
ನಿನ್ನೆ ನೇತ್ರಾವತಿ.
ಯಾಕಂದ್ರೆ ಪರಿಸರದ ಬಗ್ಗೆ ಕಾಳಜಿ ಇಟ್ಕೊಂಡು ಪರಿಸರವನ್ನ ಎಂಜಾಯ್ ಮಾಡ್ಕೊಂಡು ನೆಕ್ಸ್ಟ್ ಜನರೇಷನ್ಗೆ ಏನೇನು ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೇಳಿ ಅಭಿಜಿತ್ ಜೊತೆಗೆ ಇನ್ನೊಬ್ರು ಅಭಿಜಿತ್ ಸೇರ್ಕೊಂಡು ಪರಿಸರವನ್ನ 21 ಚಾರಣ ಅಂತ ಹೇಳಿದ್ದಾರೆ. ಸೊ ಹೇಗೆ ಇನ್ನು ಕಂಟಿನ್ಯೂ ಆಗಲಿ, 100 ಆಗಲಿ, ಪರಿಸರದ ಬಗ್ಗೆ ಇನ್ನೂ ಒಳ್ಳೆ ವಿಷಯಗಳು ಬರಲಿ. ಈ ನೆಕ್ಸ್ಟ್ ಜನರೇಷನ್ ಈ ತರ ಒಂದು ಮೋಟಿವೇಶನ್ ಮತ್ತೆ ಇನ್ಫಾರ್ಮೇಶನ್ಸ್ ಕೊಡ್ತಾ ಹೋದ್ರೆ ಆ ಪರಿಸರ ಉಳ್ಸಕ್ಕೆ ಇವರೆಲ್ಲ ಒಂದು ಕಾರಣ ಆಗ್ತಾರೆ ಅಂತ ಹೇಳಿ.
ಕಾಣಿಸ್ತಾ ಇರೋದು ಇದು ಕುರಂಜಿಲ್ ಇದು ನಿಮ್ಗಿದು. ಸೊ ಮೋಡ ಮುಚ್ಚಿದೆ, ಸೊ ಏನೋ ಕಾಣಿಸ್ತಲ್ಲ ನಿಮ್ಗಾದ್ರೆ ಇದು.
ಮೋಡ ಮುಚ್ಚಿದೆ.
ಸೊ ಅದು ಒಂದು ಬ್ಯೂಟಿಫುಲ್ ಟ್ರಕ್ ಇದು. ಸೊ ಇದು ಏನ್ ನೋಡ್ತಾ ಇಲ್ಲ, ಇದಕ್ಕಿಂತ ಇನ್ನೂ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅದು 7+7 ಆಗುತ್ತೆ ಆದ್ರೆ ಅದು ಅಪ್ ಅಂಡ್ ಡೌನ್ ಅದು.
ಹೌದು, 7+1. ಹೌದು. ನೋಡಿ ನೋಡಿ ಲೀಚ್ ಆಗಿದೆ.
ಅಲ್ಲಿ ನೋಡಿ.
ಅವ್ರ ಫ್ರೆಂಡ್ ಅವ್ರದ್ದು.
ಸೊ ಫ್ರೆಂಡ್ಸ್ ಅವ್ರೆಲ್ಲಾರ್ದು ಅವಾಗ ಎಲ್ಲಾರ್ಗು ಹತ್ತಿದೆ, ಇನ್ನು ಯಾರು ಕಚ್ಚಿಲ್ಲ, ಶೂಗಳು ಅಷ್ಟೇ ಹತ್ತಿದೆ.
ಬಟ್ ನಮ್ಮವರಿಗೆ ಒಂದು ಕಚ್ಚಿದೆ ಲೀಚ್.
ಹಾ.
2 ಕಿಲೋಮೀಟರ್ ಇಲ್ಲಿ ಗಂಗಡಿಕಲ್ ಚರಣ ಮುಂದೆ ಹೋಗ್ತಾ ಇದೀವಿ. 2 ಕಿಲೋಮೀಟರ್ ಆಯ್ತು, ಇನ್ನು 2 ಕಿಲೋಮೀಟರ್ ಇದೆ. ನೋಡಿ ಸ್ಟೀಪ್ ಆಗಿದೆ, ನಿಧಾನವಾಗಿ ಹೋಗಿ. ಮತ್ತೆ ಜಾರುತ್ತೆ, ಮಳೆ ಬಂದಿದ್ದರಿಂದ ಪಾಚಿ ಕಟ್ಟಿರುತ್ತೆ ರಸ್ತೆ.
ನೋಡಿ ಸ್ನೇಹಿತರೆ, ಮುಂದೆ ಜಿಗ್ ಜಾಗ್ ವೇವ್ ಇದೆ. ಯಾಕಂದ್ರೆ ಗುಡ್ಡವನ್ನ ನಾವು ಸ್ಟ್ರೈಟ್ ಹತ್ತಕ್ಕಾಗಲ್ಲ, ಹಾಗಾಗಿ ಜಿಗ್ ಜಾಗ್ ವೇವ್ ಹೋಗ್ಬೋದು.
ಜಿಗ್ಜಾಗಿದೆ.
ಅವಾಗ ದೇವರಾಜ ಏನ್ ತೋರಿಸಿದ್ರು, ಅಲ್ಲಿ ಹತ್ತು ಹೋಗ್ತಾ ಇದ್ದಾರೆ ನೋಡಿ ಅಂತ ದೇವರು ತೋರಿಸಿದ್ರು. ನಾವು ಆ ಜಿಗ್ ಜಾಗ್ ವೇವಲ್ಲಿ ಅಲ್ಲಿ ಹೋಗ್ತೀವಿ. ಸರ್, ಇವತ್ತು ಗಂಗಡಿಕಲ್ಲಿಗೆ ಬಂದಿದ್ದೀರಾ ಸರ್, ನಿಮ್ಮ ಅನುಭವ ಏನಿದೆ ಸರ್?
ಹೌದು ಸರ್, ತುಂಬ ಚೆನ್ನಾಗಿದೆ ಸರ್ ಅನುಭವ, ಬ್ಯೂಟಿಫುಲ್ ಅನುಭವ ಇದೆ. ಮಳೆ ಇಲ್ಲ, ಮಳೆ ಬಿಡುವು ಕೊಟ್ಟಿದೆ, ನಮ್ಮ ಚಾರಣಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಅದರ ಜೊತೆಯಲ್ಲಿ ಜಿಗಣೆಗಳು ಕಡಿಮೆ ಇದೆ, ಜೊತೆಯಲ್ಲಿ ಬೆಟ್ಟದ ಮೇಲೆ ಮೋಡಗಳ ಹಾರಾಟ, ಅದರ ಜೊತೆಗೆ ಜಲಪಾತಗಳು, ಪಕ್ಷಿಗಳ ಇಂಚರ, ದುಂಬಿಗಳು, ತುಂಬ ಸೊಗಸಾಗಿದೆ ಸರ್. Beautiful beautiful.
ಅಂದ್ರೆ ಏನು ಅಂದ್ರೆ ಮಳೆಗಾಲದಲ್ಲಿ ಈ ತರ ನಡಿಗೆ ಮಾಡೋದು ಅಂದ್ರೆ ನಮಗಂತೂ ಬಹಳ ಇಷ್ಟ. ಎಸ್ಪೆಷಲಿ ನಮ್ಮ ಓಂಕಾರ ಸರ್ ಈ ತರ ಹೋಗ್ತಾನೆ ಇರ್ತಾರೆ, ಇವ್ರಿಗೇನು ಹೊಸ್ತಲ್ಲ. ಆದ್ರೆ ನಾನು ಕೆಲವು ಸ್ನೇಹಿತರನ್ನೆಲ್ಲ ಕರೆದಾಗ, ಏ ಮಳೆ ಇರುತ್ತಪ್ಪ ಕುದುರೆಮುಖದಲ್ಲಿ ಹೋಗಕ್ಕಾಗಲ್ಲ, ಆ ಮಳೆಲಿ ಹೆಂಗ್ ಹೋಗ್ತಾರೆ, ಮನೇಲಿ ಕೂಡ ಅದ್ಯಾವ ಅಬ್ಜೆಕ್ಷನ್ ಹಾಕಿದ್ರು. ಓಂಕಾರ ಸರ್ ಜೊತೆ ಮಾತಾಡಿದಾಗ, ಏಯ್ ಮಳೆಲ್ಲ ಹೋಗ್ಬೇಕು ಬನ್ರಿ, ಮಳೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇವತ್ತು ಆ ಮಳೆಲ್ಲೇ ಹೋಗ್ತಾ ಇದೀವಿ. ಯಾಕಂದ್ರೆ ಅನುಭವದ ಮುಂದೆ ಬೇರೆ ಯಾವ್ದಿಲ್ಲ. ಅನುಭವ, ಎಕ್ಸ್ಪೀರಿಯನ್ಸ್ ಕ್ಯಾನಾಟ್ ಎಕ್ಸ್ಪ್ಲೈನ್ ಅಂತ ಹೇಳ್ತೀವಿ. ಈ ಅನುಭವಗಳನ್ನ ನಮಗೆ ಪಾಠವನ್ನು ಕಲಿಸುತ್ತೆ. ಈ ವಯಸ್ಸಲ್ಲಿ ನೋಡಿದ್ರೆ ಇನ್ಯಾವ ವಯಸ್ಸು ನೋಡ್ಬೇಕು, ಬನ್ನಿ ಸರ್ ಹೋಗೋಣ ಅಂತ. ಅವ್ರ ಸ್ನೇಹಿತರು ಸಾಮಾನ್ಯವಾಗಿ ಒಂದು ವಯಸ್ಕರರು ಇದ್ದಾರೆ, 60+ ಇದ್ದವ್ರು ಕೂಡ ಅವ್ರ ಜೊತೆ ಇದ್ದಾರೆ. ಹಾಗಾಗಿ ಅವ್ರ ಜೊತೆ ನಾವು ಹೋಗ್ತಾ ಇದ್ದೀವಿ. ಯಾಕಂದ್ರೆ ಅವ್ರ ಅನುಭವ ಹೋದಾಗ ನಮಗೆ ತುಂಬ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಈ ಥರ ವಿಚಾರಗಳು ಅವರು ತುಂಬ ಶೇರ್ ಮಾಡ್ಕೊತಾರೆ. ಈ ಒಂದು ಪರಿಸರ ಕಾಳಜಿ, ಹೇಗೆ ಪರಿಸರವನ್ನು ಕಾಪಾಡಬೇಕು, ಪರಿಸರದ ಬಗ್ಗೆ ಹೇಗಿರುತ್ತೆ, ಒಂದು ಗಿಡ ಮರಗಳನ್ನು ಕೂಡ ಅವ್ರು ಎಕ್ಸ್ಪ್ಲೈನ್ ಮಾಡಿದಾಗ ನಮ್ಗೆ ಗೊತ್ತಿಲ್ಲದ ಎಷ್ಟೋ ವಿಷಯಗಳು ಹಿರಿಯರಿಂದ ಗೊತ್ತಾಗುತ್ತೆ.
ಚಾರಣಗಳನ್ನು ಯಾವಾಗಲೂ ಆಗಿದ್ದಾಗೆ ಮಾಡ್ತಾ ಇರಬೇಕು.
ನಮ್ಮ ಚಿಕ್ಕಮಗಳೂರಲ್ಲಿ ಕೂಡ ಒಂದು ಟ್ರೆಕ್ಕಿಂಗ್ ಗ್ರೂಪ್ ಇದೆ. ವಾರಕ್ಕೆ 15 ದಿನಕ್ಕೆ ಒಂದೊಂದು ಟ್ರೆಕ್ಕಿಂಗ್ ಏರ್ಪಾಡು ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಈ ಜಿಮ್ಗೆಲ್ಲ ಹೋಗ್ತಾರೆ ದುಡ್ಡು ಕೊಟ್ಬಿಟ್ಟು, ನಾಲ್ಕು ಗೋಡೆ ಮಧ್ಯದಲ್ಲಿ ಎಕ್ಸಸೈಸ್ ಮಾಡಲಿಕ್ಕೆ ಅಂತ. ಅದ್ರ ಬದಲು ಈ ಥರ ಓಪನ್ ಏರಲ್ಲಿ ಚಾರಣಗಳನ್ನು ಮಾಡಿದ್ರೆ ಯಾವ ಜಿಮ್ಮಿಗೆ ಹೋಗೋದು ಬೇಕೇ ಆಗಲ್ಲ. ಮಕ್ಕಳುಗಳನ್ನು ಕಂಪ್ಯೂಟರ್ ಮುಂದೆ, ಲ್ಯಾಪ್ಟಾಪ್ಗಳ ಮುಂದೆ, TV ಮುಂದೆ ಕೂರಿಸೋದು ಬಿಟ್ಟು ತಂದೆ ತಾಯಿಗಳು ಈ ರೀತಿ ಪ್ರಕೃತಿ ನಡುವೆ ಕರ್ಕೊಂಡು ಬಂದರೆ ಮಕ್ಕಳು ತಮಗೆ ಅರಿವಿಗೆ ಬರ್ದಿರತಕ್ಕಂಥ ಎಷ್ಟೋ ವಿಚಾರಗಳನ್ನು ಈ ಪ್ರಕೃತಿ ನಡುವೆ ಕಲಿತಾರೆ ಅಂತೇಳಿ ನನ್ನ ಅನಿಸಿಕೆ. ಎಷ್ಟೋ ಮಕ್ಕಳು ಜಿಗಣೆ ಅಂದರೆ ಏನಂತ ನೋಡಿಲ್ಲ, ಇಲ್ಲಿ ಮಲೆನಾಡಿನ ಪಕ್ಷಿಗಳು ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಇಲ್ಲಿ ಸಸ್ಯ ಸಂಕುಲಗಳು ಗೊತ್ತಿಲ್ಲ, ಕೀಟಗಳು ಗೊತ್ತಿಲ್ಲ. ಓಪನ್ ಆಗಿ ಈ ಥರ ಫೀಲ್ಡಿಗೆ ಕರ್ಕೊಂಡು ಬಂದರೆ ಮಕ್ಕಳಿಗೆ ನಾವು ತುಂಬ ತುಂಬಾನೇ ಕಲಿಸ್ಬೋದು ಅನ್ನೋದು ನನ್ನ ಅನಿಸಿಕೆ ಸರ್. ಸರ್, ಈಗ ಕುದುರೆಮುಖದಿಂದ ಭಗವತಿ ನೇಚರ್ ಕ್ಯಾಂಪ್ ಹತ್ರ ಬಂದ್ಬಿಟ್ಟು ಭಗವತಿ ಕ್ಯಾಂಪಿಂದ ಈಗ ನಾವು ಟ್ರೆಕ್ಕಿಂಗ್ ಬರ್ತಾ ಇದೀವಿ ನೋಡಿ. ಬಂದ ದಾರಿ ಅಲ್ಲಿಂದ ಇದೆ. ಆಕ್ಚುಲಿ ಇಲ್ಲಿವರೆಗೆ ಮಳೆ ಇರಲಿಲ್ಲ, ಈಗ ಮಳೆ ಬರ್ತಾ ಇದೆ. ಇದೊಂಥರ ಸೊಗಸಾಗಿದೆ. ಒಂದು ಚಾರಣಗಳನ್ನ ಯಾಕೆ ಮಾಡಬೇಕು, ಮತ್ತೆ ಶಾಲಾ ಕಾಲೇಜುಗಳಲ್ಲಾಗ್ಲಿ ಮನೆಯಲ್ಲಿ ಪೇರೆಂಟ್ಸ್ ಆಗಲಿ ಮಕ್ಕಳನ್ನ ಚಾರಣಗಳಿಗೆ ಯಾಕೆ ಕರ್ಕೊಂಡು ಬರಬೇಕು ಅಂತ ಹೇಳಿದ್ರೆ, ಆ ಮಕ್ಕಳಿಗೆ ಪರಿಸರದ ನಡುವೆ ಪರಿಸರದ ಮೇಲೆ ಪ್ರೀತಿ ಬಂದ್ರೆ ಆಗ ಪರಿಸರನ ಕಾಪಾಡಲಿಕ್ಕೆ ಮತ್ತೆ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಮನಸ್ಸು ಮಾಡ್ತಾರೆ. ಆಗ ಮಾತ್ರ ನಾವು ಅವರಲ್ಲಿ, ಯಾಕೆಂದ್ರೆ ನೀವು ಕ್ಲಾಸ್ ರೂಮಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಏನೇ ಹೇಳಿದ್ರು ಕೂಡ ಅವ್ರಿಗೆ ಅರ್ಥ ಆಗಲ್ಲ. ಪ್ರಕೃತಿ ನಡುವೆ ಬಂದು ಪ್ರಕೃತಿನ ನೋಡಿ ಅವ್ರು ಕಲ್ತಿದ್ದಿದೆಯಲ್ಲ, ಮಾಡಿ ಕಲಿ, ಕೇಳಿ ಕಲಿ, ನೋಡಿ ಕಲಿ ಅಂತ, ಅದು ಅವ್ರ ಮನಸ್ಸಲ್ಲಿ ತುಂಬಾ ದಿನ ಉಳ್ಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಯಾವಾಗ ಅವರು ಪರಿಸರನ ಪ್ರೀತಿ ಮಾಡ್ತಾರೆ ಆಗ ಅವರ ಪರಿಸರನ ಉಳಿಸ್ತಾರೆ, ಬೆಳೆಸ್ತಾರೆ, ಮತ್ತೆ ಎಲ್ಲೂ ಕೂಡ ಪರಿಸರ ಮಾಲಿನ್ಯ ಮಾಡಲ್ಲ. ಮತ್ತೆ ಅರಣ್ಯ ಇಲಾಖೆ ಜೊತೆಗೆ ಅವರು ಸ್ಪಂದಿಸ್ತಾರೆ. ಮತ್ತೆ ಅವರು ತಾವು ಕಲ್ತಿದ್ದನ್ನ ತಮ್ಮ ಮನೆಯಲ್ಲಿ ತಮ್ಮ ಸ್ನೇಹಿತರಿಗೆ ಬೇರೆಯವ್ರಿಗೂ ಕೂಡ ಆ ಖುಷಿನ ಹಂಚ್ಕೋಬೇಕಾದ್ರೆ ಪರಿಸರದ ಬಗ್ಗೆ ಬೇರೆಯವ್ರಿಗೂ ಕೂಡ ಆಸಕ್ತಿ ಮೂಡೋ ಥರದಲ್ಲಿ ಮಾಡ್ತಾರೆ.
ಏನು ಸ್ಟಾರ್ಟಿಂಗ್ ಎಂಟ್ರಿ ಹೋಗ್ಬೇಕಾದ್ರೆ 4 ಕಿಲೋಮೀಟ್ರ್ ಅಂತ ಹೇಳಿದ್ರು. ಸೊ ಅಲ್ಲಿ ನಾವು ಇಲ್ಲಿಗೆ 3 ಕಿಲೋಮೀಟ್ರ್ ಅಂತ ತೋರಿಸಿದ್ದಾರೆ. ಟಾಪಲ್ಲಿ ಸುಮಾರು ಜನ ಹೋಗಿದ್ದಾರೆ. ನಾವೇನು ಅದು ಹೋದರೆ ಟಾಪ್ ಅದು. ಸ್ನೇಹಿತರೆ, ನಾವು ಕೆಳಗಡೆಯಿಂದ ನೋಡಿದಾಗ ಇದೇ ವ್ಯೂ ಪಾಯಿಂಟ್ ಲಾಸ್ಟ್ ಅಂದ್ಕೊಂಡಿದ್ದು. ಸೊ ಇದು ಮೇಲೆ ಬಂದ್ಮೇಲೆ ಗೊತ್ತಾಯ್ತು ವ್ಯೂ ಪಾಯಿಂಟ್ ಇದಲ್ಲ, ಇನ್ನೂ ಮೇಲಿದೆ ಅಂತೇಳಿ. ಆಲ್ರೆಡಿ ಸುಮಾರು ಜನ ಹೋಗ್ತಾ ಇದ್ದಾರೆ. ಸೊ ನಾವು ನೋಡೋಣ ಆಗುತ್ತಾ ಇಲ್ಲ ನೋಡೋಣ. ಈಗಲೇ ಆ ಮೇಲುಸು ಬರ್ತಾ ಇದೆ. ಸೊ ನಾವು ಇಲ್ಲಿ ನೋಡೋಣ.
ನೋಡಿ, ಇವಾಗ ನಾವು ಚಾರಣ 3 ಕಿಲೋಮೀಟ್ರ್ ಮುಗಿಸಿದ್ದೀವಿ. ನೋಡಿ, ಈಗ ಮಿಸ್ಟ್ ಬರ್ತಾ ಇದೆ. ಫಾಗು ನಾವು ಮೇಲ್ಗಡೆ ಹೋದಾಗ ಅದೇ ವ್ಯೂ ಪಾಯಿಂಟು ಮಿಸ್ಟ್ ಇದೆ. ನಾವು ಮೇಲ್ಗಡೆ ಹೋದಾಗ ಕ್ಲಿಯರ್ ಅದೇ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಬಂದಂಥ ಚಾರಣಿಗರು ತುಂಬ ಖುಷಿಯಾಗಿದ್ದಾರೆ. ನೋಡಿ, ನಾವು ಬಂದು ಪಥ ಕಾಣ್ತಾ ಇದೆ, ಇಲ್ಲಿಗೆ ತೋರಿಸಿದ್ದಾರೆ ಅದೇ ಪಥ. ಹೋಗ್ಬೇಕು, ಇಳಿದು ಹೋಗ್ಬೇಕು. ಈಗ ಹತ್ತು ಬಂದು ಸ್ಟೀಪ್ ಆಗಿ ಹೋಗ್ಬೇಕು, ಇಳಿದು ಹೋಗ್ಬೇಕು ಜೋಪಾನವಾಗಿ. ಎಲ್ಲರಿಗೂ ಹೇಗನ್ಸುತ್ತೆ ಟೀಮರಿಗೆ? ಖುಷಿ ಆಯ್ತಾ ವ್ಯೂ ಪಾಯಿಂಟ್ ನೋಡಿ?
ಹಾ, ಹಾಗೆ ಹಾಗೆ ಸರ್. ಮಳೆ ಬಂದಾಗ ಪಾಚಿ ಕಟ್ಟಿರುತ್ತೆ, ಆದ್ರೆ ನಾವು ಹೋಗುವಂತ ನಿಧಾನವಾಗಿ ಹೋಗ್ಬೇಕಷ್ಟೇ. ಹತ್ತುವಾಗ ನಿಧಾನವಾಗಿ ಹತ್ಬೇಕು. ಇಲ್ಲ ಇಲ್ಲ, ಹುಲ್ಲು ಬೆಳೆಯಲ್ಲ. ಯಾಕಂದ್ರೆ ಪ್ರತಿದಿನ ಚಾರಣೆ ಇರೋದ್ರಿಂದ ದಾರಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅರಣ್ಯ ಇಲಾಖೆಯವರು. ಯಾವುದೇ ತರ ಪ್ಲಾಸ್ಟಿಕ್ ಆಗ್ಲಿ ಏನು ಬಳಸುವಂತಿಲ್ಲ ನೋಡಿ ಎಲ್ಲ. ಹಾಗೆ ನೀವು ಪಥ ನೋಡಿದ್ರೆ ಎಷ್ಟು ನೀಟಾಗಿದೆ ಅಂತ. ನಾವು ಅದನ್ನ ಪ್ರಕೃತಿಯಿಂದ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಸ್ನೇಹಿತರೆ, ಜಿಟಿ ಜಿಟಿ ಮಳೆ, ಮಂಜು ಮುಸುಕಿದ ವಾತಾವರಣ, ಹತ್ತುವ ಒಂದು ಚಾಕಚಕ್ಯತೆ ಮತ್ತೆ ದೇಹದಲ್ಲಿರುವ ಉತ್ಸಾಹ, ಮತ್ತೆ ಪರಿಸರದ ಬಗ್ಗೆ ಕಾಳಜಿ ಪ್ರತಿಯೊಂದು ಕೂಡ ಯುವ ಜನತೆಗೆ ಟಕ್ಕರ್ ಕೊಡುವಂತಹ ನಮ್ಮ ಜೊತೆ ಸೀನಿಯರ್ ಸಿಟಿಜನ್ ಇದ್ದಾರೆ. ಸೊ ಇವತ್ತು ಅವರ ಒಂದು ಈ ಚಾರಣಕ್ಕೆ ನಾವು ಮೇಲ್ ಉಸಿರು ಬಿಡ್ತಾ ಇದೀವಿ, ಆದ್ರೂ ಕೂಡ ಅವ್ರ ಮೇಲ್ ಉಸಿರು ಬಿಟ್ಟು ಕಾಣ್ತಾ ಇಲ್ಲ, ಚಾರಣ ಹತ್ತಾ ಇದ್ದಾರೆ. ಸೊ ಅವರ ಒಂದು ಎಲ್ಲ ಮಾತುಗಳನ್ನ ಕೇಳೋಣ, ಏನಂತಾರೆ ಈ ಒಂದು ಚಾರಣ ಹತ್ತುವಾಗೆ ನಮ್ಮಷ್ಟು ಸುಸ್ತಾಯ್ತಾ ಅಥವಾ ಸುಸ್ತಾಗಿಲ್ವಾ ಕೇಳೋಣ.
ಇಲ್ಲ, ನಮಗೆ ಈಗ 3 ತಿಂಗಳು ಬಂದಾಗಿನಿಂದ ನಮ್ಗೇನು ಅನ್ಸಿಲ್ಲ. ಆಸ್ ಯೂಶುವಲ್ ಬಂದಂಗೆ ಬಂದಿದ್ದೀವಿ. ಇನ್ನೂ 1 ಕಿಲೋಮೀಟರ್ ಇದೆ ಅಂತ ಕಾಣಿಸುತ್ತೆ. ಅಲ್ಲಿಗೂ ಅದೇ ಉತ್ಸಾಹದಲ್ಲಿ ಹತ್ಬೇಕು ಅಂತ ಹೊರಟಿದ್ದೇವೆ. ಆದ್ರೆ ಮಳೆ ಇದೆ, ಚೆನ್ನಾಗಿದೆ, ವಾತಾವರಣ ಅಂತೂ ಬಹಳ ಕ್ಲೌಡಿ ಆಗಿದೆ. ಆಮೇಲೆ ಪ್ರಕೃತಿ ಮಾತ್ರ ಬಹಳ ಮನೋಮೋಹಕವಾಗಿದೆ.
ಶುಭ ಮುಂಜಾನೆಯ ಈ ಸುಂದರ ಪರಿಸರ ನಿಜವಾಗ್ಲೂ ಮನಸ್ಸಿಗೆ ಉಲ್ಲಾಸ ಕೊಡ್ತಕ್ಕಂಥದ್ದು. ಇಲ್ಲಿ ನಾವು ಕಾಣ್ತಕ್ಕಂಥದ್ದು ತುಂಬ ಮೇಂಟೈನ್ ಮಾಡಿರ್ತಕ್ಕಂಥದ್ದು. ಈಗ ನಾವು ಸೀನಿಯರ್ ಸಿಟಿಜನ್ ಆಗಿ ನಮಗೆ ಅನುಭವ ಅಂದ್ರೆ ನಾವು ಚಿಕ್ಕಮಗಳೂರಾಗಿರೋದ್ರಿಂದ ಅನೇಕ ಬಾರಿ ಅನೇಕ ಕಡೆ ನಾವು ಈ ಒಂದು ಚಾರಣವನ್ನು ಮಾಡ್ತಾ ಇರೋದ್ರಿಂದ ನಮಗೆ ಆ ಥರ ಸುಸ್ತು ಕಾಣಲಿಲ್ಲ. ಈಗ ನಾವು 3 ಕಿಲೋಮೀಟರ್ ಬಂದಿದ್ದೀವಿ, ಇನ್ನೂ 2 ಕಿಲೋಮೀಟರ್ ಇದೆ. ಈ 2 ಕಿಲೋಮೀಟರ್ ಇನ್ನೂ ಉತ್ಸಾಹ ಹತ್ತಕ್ಕಂಥದ್ದನ್ನು ಮಾಡ್ತೀವಿ. ಆದರೆ ಯುವ ಜನತೆಗೆ ಹೇಳೋದೇನಪ್ಪ ಅಂದರೆ, ಸುಮ್ಮನೆ ಮನೆಯಲ್ಲಿ ಕೂತು TV ನೋಡೋದು, ಮೊಬೈಲ್ ನೋಡೋದು, ಅದು ಇದು ಮಾಡೋ ಬದಲು ವಾರಕ್ಕೆ ಒಂದ್ಸಲನೋ 15 ಒಂದ್ಸಲನೋ ಹತ್ತಿರದಲ್ಲಿರ್ತಕ್ಕಂಥ ಈ ಥರ ಸುಂದರವಾಗಿರ್ತಕ್ಕಂಥ ಪರಿಸರ ಇರತಕ್ಕಂತಹ ಚಾರಣವನ್ನು ಮಾಡ್ತಕ್ಕಂಥದ್ದೊಂದಿಗೆ ಪರಿಸರ ಉಳಿಸ್ಬೇಕು. ಪರಿಸರ ಉಳಿಸೋದು ಹೇಗೆ ಅಂತಂದರೆ, ನಮ್ದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಾಳು ಮಾಡ್ದಂಗೆ ಇರೋದನ್ನು ಉಳಿಸ್ಬಿಟ್ಟು ಮುಂದಿನ ಪೀಳಿಗೆಗೆ ನಾವು ಕೊಟ್ಟಿದ್ದೆ ಆದರೆ ಖಂಡಿತ ಪರಿಸರ ಉಳ್ಕೊಳ್ಳುತ್ತೆ ಅಂತ ನನ್ನ ಭಾವನೆ. ಆದರೂ ಇದುವರೆಗೆ ಇದು ಇತ್ತೀಚೆಗೆ ನೋಡಿದಾಗ ಸುಮಾರು ಹಾಳಾಗಿದೆ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಎಚ್ಚೆತ್ಕೊಂಡ್ರೆ ಖಂಡಿತ ನಾವು ಉಳಿಸ್ಬೋದು, ಮುಂದಿನ ಪೀಳಿಗೆ ಇದನ್ನು ನೋಡಿ ಆನಂದಿಸ್ಬೋದು, ಪರಿಸರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಅಂತ.
ಈಗ ಗಂಗಡಿಕಲ್ ಚಾರಣದ ಅಂತಿಮ ಘಟ್ಟದಲ್ಲಿದ್ದೇವೆ. ಇಲ್ಲಿವರೆಗೆ ಮಳೆ ಬರ್ತಾ ಇರಲಿಲ್ಲ. ಈಗ ಮಳೆ ಬಂದು ಬ್ಯಾಗಲ್ಲಿದ್ದಂಥ ಎಲ್ಲ ರೈನ್ಕೋಟ್ಗಳು ಈಗ ಮೈ ಮೇಲಿದೆ. ಆದರೆ ಈಗ ಒಂದು ನಮಗೆ ಏನಪ್ಪ ಅಂತ ಹೇಳಿದ್ರೆ, ಈ ಗಂಗಡಿಕಲ್ಲು ಪೀಕಿಂದ ಸುತ್ತಮುತ್ತಲ ಸೌಂದರ್ಯವನ್ನು ನೋಡಲಿಕ್ಕೆ ಸಿಗುತ್ತೋ ಸಿಗಲ್ವೋ ಅನ್ನೋ ಒಂದು ಕಾತುರ ಇದೆ. ಆದರೆ ಮೇಲೆ ಹೋಗೋದ್ರೊಳಗೆ ಮೋಡ ಎಲ್ಲ ಕ್ಲಿಯರ್ ಆಗಿ ನಮಗೆ 360 ಡಿಗ್ರಿ ನೋಟ ಕಾಣಲಿ ಅಂತೇಳಿ ಆಶಿಸ್ತೇವೆ. ಆಮೇಲೆ ಈ ಚಾರಣ ಈ ಮಳೆಯಲ್ಲಿ ಎಷ್ಟು ಸೊಗಸಾಗಿದೆ ಅಂತ ಹೇಳಿದ್ರೆ, ನನಗೆ ಯಾವಾಗಲೂ ಅನಿಸುತ್ತೆ, ಜನಗಳು ಸಾವಿರಾರು ರೂಪಾಯಿನ ಕೊಟ್ಟು ECG, echo, treadmill ಎಲ್ಲ ಮಾಡಿಸ್ತಾರೆ ತಮ್ಮ ಹೃದಯದ ತಪಾಸಣೆ ಮಾಡಲಿಕ್ಕೆ. ಏನು ಬೇಕಾಗಿಲ್ಲ, ಇಂಥ ಚಾರಣಗಳನ್ನು ಮಾಡಿಬಿಟ್ರೆ ಅವರ ಹೃದಯ ಯಾವ ಸ್ಥಿತಿಲಿದೆ ಅಂತೇಳಿ ಗೊತ್ತಾಗುತ್ತೆ. ಈ ಲಂಗ್ಸ್ ಕೆಪಾಸಿಟಿ ಮತ್ತು ಹಾರ್ಟ್ ಕೆಪಾಸಿಟಿ ಏನು ಅಂತೇಳಿ ಚಾರಣಗಳಿಂದ ಗೊತ್ತಾಗುತ್ತೆ.